ಸರ್ಕಾರಕ್ಕೆ, ದಲಿತ ವಿರೋಧಿ ಸರ್ಕಾರಕ್ಕೆ, ಮಹಿಳೆಯರಿಗೆ ರಕ್ಷಣೆ ನೀಡದ ರಾಜ್ಯ ಸರ್ಕಾರಕ್ಕೆ, ಮಹಿಳೆಯರಿಗೆ ರಕ್ಷಣೆ ನೀಡದ ನರೇಂದ್ರ ಮೋದಿ ಸರ್ಕಾರಕ್ಕೆ, ಮಹಿಳೆಯರಿಗೆ ರಕ್ಷಣೆ ನೀಡದ ಯೋಗಿ ಆದಿತ್ಯನಾಥನ ಸರ್ಕಾರಕ್ಕೆ, ಮಹಿಳಾ ವಿರೋಧಿ ಸರ್ಕಾರಕ್ಕೆ, ದಲಿತ ವಿರೋಧಿ ಸರ್ಕಾರಕ್ಕೆ, ಬಡವರ ವಿರೋಧಿ ಸರ್ಕಾರಕ್ಕೆ ಬೇಕೇ ಬೇಕು, ನಮಗೆ ಬೇಕು, ನಮಗೆ ಬೇಕು. ಅಯ್ಯಯ್ಯೋ ಅಯ್ಯಯ್ಯೋ. ಯಾಕೆಂದ್ರೆ ಒಂದು ಮಹಿಳೆಗೆ ಇವರು ರಕ್ಷಣೆ ನೀಡಕ್ಕಾಗಿಲ್ಲ ಅಂದ್ರೆ ಅದೆಂತ ಸರ್ಕಾರ? ಒಂದು ಮಹಿಳೆಗೆ ಶಾಸ್ತ್ರ ಸಂಪ್ರದಾಯಗಳ ಪ್ರಕಾರ ಆ ಸರ್ಕಾರದ ಒತ್ತಡಕ್ಕೆ ಮಣಿಗೆ ಆ ಒಂದು ಮನುಷ್ಯನ ಮೃತದೇಹವನ್ನ ರಾತ್ರೋರಾತ್ರಿ ಸುಟ್ಟಾಕ್ಬಿಡ್ತಾರೆ. ಇದಕ್ಕಿಂತ ದುರಂತ ಏನಾದ್ರೂ ಇದೆಯಾ ಬಂಧುಗಳೇ? ದೇಶದಲ್ಲಿ ಬದುಕೋದಕ್ಕೆ ನಮಗೆ ಸ್ವತಂತ್ರ ಬೇಕಾಗಿದೆ. ಇವತ್ತಿನ ದಿನ ದೇಶದಲ್ಲಿ ಇವತ್ತಿನ ದಿನ ನಮಗೆ ಬದುಕೋದಕ್ಕೆ ಸ್ವತಂತ್ರ ಬೇಕಾಗಿದೆ. ಈ ಒಂದು ಕ್ರಮಗಳನ್ನ ನಾವು ಏನಾದ್ರೂ ಸಹಿಸ್ಕೊಂಡಿರ್ತೀವಿ ಅಂತ ಏನಾದ್ರೂ ನೀವು ತಿಳ್ಕೊಂಡಿದ್ರೆ ಬಿಜೆಪಿಗಳು, ಅದು ನಿಮ್ಮ ಮುಟ್ಟಾಳತನ, ನಿಮ್ಮ ಮುಟ್ಟಾಳತನ. ನೋಡಿ ಬಿಜೆಪಿಗೆ ಇವತ್ತು ನೀವು ಅಧಿಕಾರಕ್ಕೆ ಬಂದಿದ್ದೀರಾ, ಭ್ರಷ್ಟಾಚಾರದಿಂದ ಅಧಿಕಾರಕ್ಕೆ ಬಂದಿದ್ದೀರಿ, ದೌರ್ಜನ್ಯಗಳು ಮಾಡೋದ್ರ ಮುಖೇನ ಅಧಿಕಾರಕ್ಕೆ ಬಂದಿದ್ದೀರಾ, EVM ಮುಖಾಂತರ ಅಧಿಕಾರಕ್ಕೆ ಬಂದಿದ್ದೀರಾ. ನಾವ್ಯಾರು ಓಟ್ ಹಾಕಿ ನಿನ್ನ ಗೆಲ್ಸಿಲ್ಲ. ನಾವು ರಾಜ್ಯದಲ್ಲಾಗ್ಲಿ ಕೇಂದ್ರದಲ್ಲಾಗ್ಲಿ ಇವತ್ತಿನ ದಿನ ಬಿಜೆಪಿ ಸರ್ಕಾರ ಇದ್ದೀರಲ್ಲ, ನಿಮ್ಮ ಎದೆ ಮುಟ್ಕೊಂಡು ಹೇಳ್ರಿ ನಾವು ಓಟ್ ಹಾಕಿದ್ದೀವಿ ಅಂತೇಳಿ. ಆಯ್ತಪ್ಪ, ನಾವು ಓಟ್ ಹಾಕಿದ್ದೀವಿ ಅಂತ ಹೇಳಿ ಇಟ್ಕೊಳ್ರಿ. ಅಂತಂದ್ರೆ ಯಾಕ್ರಿ ಇಲ್ಲ ನಮ್ಮ ರಕ್ಷಣೆ ಯಾಕ್ರಿ ಇಲ್ಲ? ಕೇಂದ್ರದಲ್ಲೇ ನರೇಂದ್ರ ಮೋದಿ ಸರ್ಕಾರ ಇದೆ, UPಯಲ್ಲೇ ಯೋಗಿಯವರ ಸರ್ಕಾರ ಇದೆ. ಅವು ಇದ್ದೂ ದಲಿತರ ಪಾಲಿಗೆ ಸತ್ತಂತಾಗಿದೆ. ಈ ಸರ್ಕಾರಗಳು ನರನಾಡಿಗಳ ಅಸ್ತಿತ್ವದಲ್ಲೇ ಇರ್ತಕ್ಕಂಥ ಸರ್ಕಾರಗಳಿವು. ಯಾಕೆ ಈ ಮಾತು ನಾವು ನೇರವಾಗಿ ಹೇಳಕ್ ಬಯಸ್ತೀವಿ ಅಂತ ಹೇಳಿದ್ರೆ, ಯಾವುದೇ ಒಂದು ಸರ್ಕಾರಕ್ಕೆ ಅಪಮಾನ ಮಾಡುವಂಥ ದೃಷ್ಟಿ ನಮ್ಮೆಲ್ಲ. ಒಬ್ಬ ಮಹಿಳೆಯರಿಗೆ ರಕ್ಷಣೆ ಕೊಡೋಕ್ಕೆ ಸಾಧ್ಯವಾಗದಂಥ ಒಂದು ಯೋಗಿ ರಾಜ್ಯ ಇದೊಂದು ಗೂಂಡಾ ರಾಜ್ಯ. ಇದು ಹಲ್ಲೆಕೋರರು, ದಗಾಕೋರರು, ದಗಲ್ಬಾಜಿಗಳು, ಕೊಲೆಗಡಕರ ರಾಜ್ಯವಾಗಿ ಇವತ್ತಿನ ದಿನ ಮಾರ್ಪಾಟಾಗಿದೆ. ನೋಡಿ, ಇವತ್ತಿನ ದಿನ ಗಾಂಧಿ ಹುಟ್ಟಿದ ದಿನ ನಾವು ದಲಿತರು ಬೀದಿಗೆ ಬಂದು ಪ್ರತಿಭಟನಾ ಧರಣಿಗಳು ಮಾಡ್ತಾ ಇದ್ದೀವಿ. ಏನಕ್ಕೆ? ಸಾಮಾಜಿಕ ಸಮಾನತೆಗಾಗಿ, ಸಾಮಾಜಿಕ ನ್ಯಾಯಕ್ಕಾಗಿ. ಇವತ್ತಿನ ದಿನ ನಮಗೆ ಸಮಾನತೆ ಮತ್ತೆ ನ್ಯಾಯ ಎರಡೂ ಮರೀಚಿಕೆಯಾಗಿದೆ. ಮಹಿಳೆಯರ ಮೇಲೆ ಹಲ್ಲೆ ನಡೆದು ಕೊಲೆ ಅಂತ ಘಟನೆಗಳು ನಡೆದು ಅತ್ಯಾಚಾರಗಳು ಮಾಡಿದಾಗ ನಿಮ್ಮ ಸರ್ಕಾರ, ಏಡಿ ಸರ್ಕಾರ ಪೊಲೀಸ್ ಇಲಾಖೆಯನ್ನ ದುರ್ಬಳಕೆ ಮಾಡಿಕೊಂಡು ಆ ಏನೋ ಮೃತದೇಹನ ರಾತ್ರೋರಾತ್ರಿ ಸುಡುವಂತ ಕೆಲಸ ಮಾಡ್ತಿರಲ್ಲ, ಇದೇ ನಿಮ್ಮ ಮನೇಲಾಗಿದ್ರೆ ಮಾಡ್ತಾ ಇದ್ರ? ಈ ಸರ್ಕಾರದಲ್ಲಿ ಚುನಾಯಿತ ಪ್ರತಿನಿಧಿಗಳು ಯಾರಾದ್ರೂ ಇದ್ರೆ ಅವ್ರ ಮನೆಗಳಲ್ಲಿ ಈ ತರ ಆಗಿದ್ರೆ ಈ ತರ ಬಿಡ್ತಾ ಇದ್ರ? ಈ ಮಾತು ಹೇಳೋದಕ್ಕೆ ನನಗೆ ಭಾರಿ ನೋವಾಗ್ತಾ ಇದೆ, ದಯವಿಟ್ಟು ಕ್ಷಮಿಸ್ಬೇಕು. ನಮ್ಮಲ್ಲಿ ಮಾನವೀಯತೆ ಇದೆ, ಮನುಷ್ಯತ್ವ ಇದೆ. ನಿಮ್ಮ ಮನೆಗಳಲ್ಲಾದ್ರೆ ನಮ್ಮ ಮನೆಗಳಲ್ಲಿ ಅಂತೇಳಿ ಭಾವಿಸುವಂತ ಜನಾಂಗದವರು ನಾವು. Baba Saheb doctor B R Ambedkar ವಾರಸುದಾರರು ನಾವು. UPಯಲ್ಲೇ ಮನುಷ್ಯ ಅಂತ ಒಬ್ಬ ಅಮಾಯಕ ಕುಟುಂಬದ ಮೇಲೆ ದೌರ್ಜನ್ಯ ನಡೆದಾಗ ಆ ಕುಟುಂಬಕ್ಕೆ ಆ ಮೃತದೇಹನ ಅಂತಿಮ ದರ್ಶನಕ್ಕೂ ಅವಕಾಶ ಮಾಡಿಕೊಡದೆ ನೀವು ವಿಧಿವಿಧಾನಗಳನ್ನ ಅನುಸರಿಸದೆ ಏಕಾಏಕಿ ಸುಟ್ಟಾಕ್ತೀರಾ ಅಂತ ಹೇಳಿದ್ರೆ ನೀವು ಆರೋಪಿತರಿಗೆ ರಕ್ಷಣೆ ಮಾಡೋದಲ್ವೇನ್ರಿ ನರೇಂದ್ರ ಮೋದಿ ಅವರೇ? ಅದನ್ನು ಬಿಟ್ಬಿಟ್ಟು ವಿರೋಧ ಪಕ್ಷದವ್ರು ಏನಾದ್ರು ವಾದ ವಿವಾದಗಳು ಮಾಡಕ್ ಬಂದಾಗ ಏಕಾಏಕಿ ಅವ್ರ ಮೇಲೂ ದೌರ್ಜನ್ಯ ಮಾಡ್ತೀರಿ. ಇನ್ನು ಯಾವ ರೀತಿ ನಿಮ್ಮಲ್ಲಿ ನಮ್ಮ ಅಹವಾಲುಗಳನ್ನ ಸಲ್ಲಿಸಬೇಕು ಅನ್ನೋದು ನಮ್ಗೆ ಅರ್ಥ ಆಗ್ತಾ ಇಲ್ಲ. ಹಂಗಾಗಿ ಸನ್ಮಾನ್ಯ ನರೇಂದ್ರ ಮೋದಿ ಅವರಲ್ಲಿ ನಮ್ಮ ವಿನಂತಿ ಇಷ್ಟೇ, ದಯಮಾಡಿ ಯೋಗಿ ಆದಿತ್ಯನಾಥ್ರವರ ಸರ್ಕಾರವನ್ನು ತಾವು ಕೂಡಲೇ, ಸರ್ಕಾರ ತಮ್ಮದೇ ಸರ್ಕಾರ ಇರೋದ್ರಿಂದ ತಾವು ವಜಾ ಮಾಡಲ್ಲ, ಕೂಡಲೇ ಯೋಗಿ ಅವ್ರನ್ನ ನೀವು ಬದಲಾಯಿಸಬೇಕು, ಅಲ್ಲಿನ ಮುಖ್ಯಮಂತ್ರಿಗಳನ್ನ ಬದಲಾಯಿಸಬೇಕು. ಈ ಮುಖಾಂತರ ನಾವು ರಾಷ್ಟ್ರಪತಿಗಳು ಮನವಿ ಮಾಡ್ಕೊಳ್ತಾ ಇದ್ವಿ, ಈ ಸರ್ಕಾರನ ವಜಾ ಮಾಡಬೇಕು, ಅಲ್ಲಿ ರಾಷ್ಟ್ರಪತಿ ಆಳ್ವಿಕೆ ಜಾರಿ ಆಗಬೇಕು ಅನ್ನೋದು ನಮ್ಮ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಪ್ರಮುಖವಾದಂಥ ಬೇಡಿಕೆ ಆಗಿದೆ ಸರ್.
ಹೆಣ್ಮಕ್ಳ ಮೇಲೆ ದೌರ್ಜನ್ಯ ನಡೆದ್ರು, ದಲಿತರ ಮೇಲೆ ದೌರ್ಜನ್ಯ ನಡೆದ್ರು, ಕಾರ್ಮಿಕರ ಮೇಲೆ ದೌರ್ಜನ್ಯ ನಡೆದ್ರು, ಯಾವುದೇ ರೀತಿ ಕಿಂಚಿತ್ತು ಕೂಡ ಗಮನ ಕೊಡದೆ ಅಸಹಾಯಕರ ಪರವಾಗಿ ನಿಂತ್ಕೊಳ್ದೆ ಅವ್ರ ಅಧಿಕಾರನ ದುರುಪಯೋಗ ಪಡಿಸ್ಕೊಳ್ಳೋದ್ರಲ್ಲಿ ಮೇಲ್ನೋಟಿಕೆ ಎಲ್ಲರಿಗೂ ಕಾಣಿಸ್ತಾನೆ ಇದೆ. ಇವತ್ತು ಆ ಹೆಣ್ಮಗಳ ಪ್ರಾಣನ ಅಷ್ಟು ಹೀನಾಯವಾಗಿ ತೆಗೆದಿದ್ರು ಸಹ ಯಾವುದೇ ಒಂದು ಸರ್ಕಾರದ ಪರವಾಗಿ ಯಾರೇ ಆಗಲಿ ವಾಯ್ಸು ಮಾಡಿಲ್ಲ, ಮತ್ತೆ ಅದ್ರ ಬಗ್ಗೆ ಯಾರೂ ಮಾತಾಡೋಕ್ಕೂ ಹೋಗಿಲ್ಲ. ಇವತ್ತು ವಿರೋಧ ಪಕ್ಷಗಳು ಕೂಡ ನಾಲಿಗೆ ಇಲ್ಲದೆ ನರಸತ್ತದ ಥರ ಬಿದ್ದಿದೆ ಅಂದರೆ ಅದಕ್ಕೆ ಕಾರಣ ಕೇಂದ್ರ ಸರ್ಕಾರ ಮತ್ತು ಈ ಕೇಂದ್ರ ಸರ್ಕಾರನೇ ನೇರವಾಗಿ. ಇವತ್ತು ಏನೇ ಇರಲಿ EVM machine ಮುಖಾಂತರ ಗೆದ್ದಿದ್ದೀವಿ ಅಂತ ಬೀಗ್ಕೊಂತಾರೋ ಕೇಂದ್ರ ಸರ್ಕಾರ ಇದ್ರ ಬಗ್ಗೆ ಏನು ಹೇಳ್ತದೆ ಅಂತ ಮುಂದಿನ ದಿನದಲ್ಲಿ ನೋಡ್ಬೇಕಾಗಿ ಬರುತ್ತೆ.
ನಾವು ಇವತ್ತು ಪ್ರತಿಭಟನೆ ಹಮ್ಮಿಕೊಂಡಿರುವಂಥ ಉದ್ದೇಶ, UP ಸರ್ಕಾರದಲ್ಲಿ ಒಂದು ದಲಿತ ಹೆಣ್ಮಗಳ ಮೇಲೆ ಅತ್ಯಾಚಾರ ಮಾಡಿ, ಸಾಮೂಹಿಕ ಅತ್ಯಾಚಾರ ಮಾಡಿ, ಜೊತೆಗೆ ಮಾರಣಾಂತಿಕ ಹಲ್ಲೆ ಮಾಡಿ, ಮತ್ತೆ ಬೆನ್ಮೂಳೆ ಮುರಿದು ನಾಲಿಗೆ ಕತ್ತರಿಸಿ ತುಂಬಾ ಹೀನಾಯವಾಗಿ ಅವ್ರನ್ನ ಸಾಯಿಸಿದ್ದಾರೆ, ಮತ್ತೆ ರೇಪ್ ಮಾಡಿ ಸಾಯಿಸಿದ್ದಾರೆ. ಅದ್ರ ವಿರುದ್ಧ ನಾವು ಆ ಕಾಮುಕರ ವಿರುದ್ಧ ಮತ್ತೆ ಜೊತೆಗೆ UP ಸರ್ಕಾರದ ಮುಖ್ಯಮಂತ್ರಿ ಇದ್ದಾರಲ್ಲ, ಅವ್ರ ವಿರುದ್ಧ ನಾವು ಈ ಪ್ರತಿಭಟನೆಯನ್ನ ಮಾಡ್ತಾ ಇದೀವಿ. ನಮ್ ಕೂಗು ಇಷ್ಟೇ, ಹೆಣ್ಣು ಮಕ್ಳಿಗೆ ರಕ್ಷಣೆ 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 ಅಂತಿದ್ದೀರಲ್ಲ, ಇವತ್ತು ಮಹಾತ್ಮ ಗಾಂಧೀಜಿ ಹುಟ್ಟಿದಂತ ದಿನ ಇವತ್ತು. ಆ ಮಹಾತ್ಮ ಗಾಂಧೀಜಿ ಹೇಳ್ತಾರೆ, ಮಧ್ಯರಾತ್ರಿ ಹೆಣ್ಣು ಮಗಳು 12 ಗಂಟೆ ರಾತ್ರಿ ಓಡಾಡ್ತಾಳೆ, ಅವತ್ತು ಸರ್ಕಾರ ಸಿಗುತ್ತೆ ಅಂತ, ಅನ್ನ ಸ್ವತಂತ್ರ ಸಿಗುತ್ತೆ ಅಂತ. ಆದ್ರೆ ನಾನು ಹೇಳ್ತಾ ಇದ್ದೀನಿ, ಮಧ್ಯರಾತ್ರಿ ಅಲ್ಲ ಸ್ವಾಮಿ, ಬೆಳಗ್ಗೆ ಮಧ್ಯಾಹ್ನ 12 ಗಂಟೆಲಿ ಓಡಾಡಕ್ಕೂ ನಮಗ್ ಸ್ವಾತಂತ್ರ್ಯ ಇಲ್ವಲ್ಲ ಸ್ವಾಮಿ. ಎಲ್ಲಿ ಸಿಕ್ಕಿದೆ ಸ್ವಾಮಿ ನಮ್ಗೆ ಸ್ವಾತಂತ್ರ್ಯ? ಸಿಕ್ಕಿದ್ಯಾ ನಮ್ಗೆ? ಸಿಕ್ಕಿದ್ಯಾ ನಮ್ಗೆ ಸ್ವಾತಂತ್ರ್ಯ?
ಎಲ್ಲಿ ಸಿಕ್ಕಿದೆ?
ಎಲ್ಲಿದೆ? ಅದ್ರಲ್ಲೂ ದಲಿತ ಹೆಣ್ಣು ಮಗಳು.
ನಮ್ ತಂಗಿ ಆ ಹುಡುಗಿ, ನಮ್ ಹೆಣ್ಮಗು, ಅವಳು ಅಷ್ಟು ಅನ್ಯಾಯವಾಗಿ ಮಾಡಿದ್ದಾರೆ. ಎಲ್ಲಿದ್ದೀರಾ ಸ್ವಾಮಿ ನೀವು ರಾಜಕಾರಣಿಗಳು? ಎಲ್ಲಿದ್ದೀರಾ?
ಬಿಜೆಪಿ ಸರ್ಕಾರ
ಪಾಪ ಹುಡುಗಿ ಎಷ್ಟು ನರಳಿರ್ಬೇಕು ಹಾಸ್ಪಿಟಲ್ ಅಲ್ಲಿ.
ಕೇಂದ್ರದಲ್ಲೂ ಬಿಜೆಪಿ, ರಾಜ್ಯದಲ್ಲೂ ಬಿಜೆಪಿ, ಎಲ್ಲಾ ಕಡೆ ಬಿಜೆಪಿ ಸರ್ಕಾರನೇ ಇದೆಯಲ್ಲ, ಏನ್ ಮಾಡ್ತಿದ್ದೀರಾ ಸ್ವಾಮಿ? ನಿಮಗೆ ನಡ್ಸೋ ತಾಕತ್ತಿಲ್ಲ ಅಂದ್ರೆ ಸೀಟ್ ಬಿಟ್ಟು ಇಳಿರಿ. ಯಾರು ತಾಕತ್ತಿರ್ತಾರ? ಇಲ್ಲ ನಮ್ಮ ದಲಿತ ಜನಕ್ಕೆ ಕೊಡಿ, ಅವಾಗ್ಲಾರು ನಮ್ ಕಷ್ಟನ ಪರಿಹಾರ ಮಾಡ್ತಾರ, ಅವಾಗಾದ್ರೂ ನಾವು ನೋಡ್ತೀವಿ. ನಾನು
ಮೋದಿ ಅವ್ರಿಗೆ ಇವಾಗ್ಲೂ ಹೆಣ್ಮಕ್ಳಿಗೆ ನ್ಯಾಯ ಮಾಡ್ಬೇಕು ಅನ್ನೋದಿದ್ರೆ ಅಂತ ಕಳ್ಳ ನನ್ ಮಕ್ಕಳನ್ನ ಕೆಳಗಡೆ ಇಳಿಸ್ಲಿ, ಅವಾಗ್ಲೇ ಹೆಣ್ಮಕ್ಳಿಗೆ ನ್ಯಾಯ ಮಾಡ್ದಂಗೆ.
ಇವಾಗ್ಲಾದ್ರೂ ಎಚ್ಚೆತ್ಕೊಳ್ಳಿ, ಎಚ್ಚೆತ್ಕೊಳ್ಳಿ, ಇವಾಗ್ಲಾದ್ರೂ ಎಚ್ಚೆತ್ಕೊಳ್ಳಿ ಮೋದಿ ಅವರೇ, ಇವಾಗ್ಲಾದ್ರೂ ಎಚ್ಚೆತ್ಕೊಳ್ಳಿ ಮೋದಿ ಅವರೇ. ನಾನು ಇಷ್ಟೇ ನಿಮ್ ಕಡೆಯಿಂದ ರಿಕ್ವೆಸ್ಟ್ ಮಾಡ್ಕೋತಾ ಇರೋದು, ನಮ್ ದಲಿತ ಸಂಘರ್ಷ ಸಮಿತಿ ಕಡೆಯಿಂದ ನಾನು ಇಷ್ಟೇ ರಿಕ್ವೆಸ್ಟ್ ಮಾಡ್ಕೋತಾ ಇರೋದು. ನಿಜವಾಗ್ಲೂ ನಿಮ್ಗೆ ಕಿಂಚಿತ್ತು ಹೆಣ್ಣು ಮಕ್ಳ ಬಗ್ಗೆ ಮಾನವೀಯತೆ ಅನ್ನೋದಿದ್ರೆ ದಯವಿಟ್ಟು ಅವ್ರನ್ನ UP ಸರ್ಕಾರದಲ್ಲಿ ಯಾರು ಮುಖ್ಯ ಯೋಗಿ ಅವ್ರು ಇದ್ದಾರಲ್ಲ, ಮುಖ್ಯಮಂತ್ರಿ ಆಗಿದಾರಲ್ಲ, ಅವ್ರನ್ನ ದಯವಿಟ್ಟು ಅವ್ರನ್ನ
ಸ್ಥಾನದಿಂದ
ಸ್ಥಾನದಿಂದ ಕೆಳಗಿಳಿಸಿ ವಜಾಗೊಳಿಸ್ಬೇಕು. ಜೊತೆಗೆ ಈ ಆರೋಪಿ ಕಾಮುಕರು ಇದಾರಲ್ಲ, ಆರೋಪಿಗಳಿದಾರಲ್ಲ, ಅವ್ರನ್ನ ಹಂಗೆ ಸಾಯಿಸಬಾರ್ದು. ಬರೀ ಎನ್ಕೌಂಟ್ರ್ ಅಲ್ಲ, ನೀವ್ ಹೇಳ್ತಾ ಇದ್ದೀರಾ ಎನ್ಕೌಂಟ್ರು ಎನ್ಕೌಂಟ್ರು ಅಂತ, ಅದಲ್ಲ. ನಮ್ಮ ಹೆಣ್ಮಗಳು ಏನ್ ಕಷ್ಟ ಪಟ್ಟಿದ್ದಾಳೆ, ಹೆಣ್ಮಗಳು ಯಾವ ರೀತಿ ಅವ್ರನ್ನ ಹಲ್ಲೆ ಮಾಡಿ ಕತ್ತು ಕೊಯ್ದು ಪ್ರತಿಯೊಂದು ಕತ್ತನ್ನೆಲ್ಲ ತಿರ್ಚಿ ಆ ನಾಲಿಗೆ ಕತ್ತರಿಸಿ ತುಂಬಾ ಹೀನಾಯವಾಗಿ ಕೃತ್ಯ ನಡೆಸಿ ಮಾಡಿದಾರಲ್ಲ, ಅದೇ ರೀತಿ ಮಾಡಿ.
ಆ ಹೆಣ್ಮಗು ಏನ್ ಕಷ್ಟ ಬಿದ್ದಿದ್ದಾಳೆ
ನಿಮ್ಗೆ ಸರ್ಕಾರದ ಬಗ್ಗೆ ಹೆಣ್ಣು ಮಕ್ಳ ಬಗ್ಗೆ ಗೌರವ ಇದ್ರೆ ಆ ರೀತಿ ಒಂದು ರೂಲ್ಸ್ ನ ನೀವು ಕೊಡ್ಲೇಬೇಕು, ಆದೇಶವನ್ನ ಕೊಡ್ಲೇಬೇಕು ನೀವು ಹೆಣ್ಮಕ್ಳ ಬಗ್ಗೆ ಗೌರವ ಇದ್ರೆ ಅಂತ ನಾನು ಕೇಳ್ಕೊತೀನಿ. ಜೊತೆಗೆ ಹೆಣ್ಮಗುನ ಶವ ಸಂಸ್ಕಾರ ಮಾಡಕ್ಕೆ ಅವ್ರ ಮನೆಯವ್ರಿಗೂ ಕೂಡ ಅವಕಾಶ ಕೊಡಲ್ಲ, ಸಂಬಂಧಿಕರಿಗೂ ಕೂಡ ಅವಕಾಶ ಕೊಡಲ್ವಲ್ಲ, ಅದೇ ರೀತಿ ಅವ್ರುಗಳ್ನು ಕೂಡ ಈ ಕಾಮುಕರು ಯಾರಿದ್ದಾರೆ ಅವ್ರನ್ನೂ ಕೂಡ ಕೊಡಬಾರ್ದು ಅನ್ನೋದು ನಮ್ ದಸಂಸ ಒತ್ತಾಯ.
ಅವರನ್ನ 14ನೇ ತಾರೀಕು ಹೊಲಕ್ಕೆ ಕೆಲ್ಸಕ್ಕೆ ಹೋಗಿದಾಗ 4 ಜನ ದುಷ್ಕರ್ಮಿಗಳು ಹೋಗಿ ಅದನ್ನ ರೇಪ್ ಮಾಡಿದ್ದಾರೆ. ಬಹಳ ಬರ್ಬರವಾಗಿ ಇವತ್ತು ದೇಶ ತಲೆ ತಗ್ಗುವಂತ ರೀತಿಯಲ್ಲಿ ಈ ಕೃತ್ಯವನ್ನು ಎಸಗಿದ್ದಾರೆ. ಠಾಕೂರ್ ಸಮುದಾಯದಂತ ಸೇರಿದಂತ 4 ವ್ಯಕ್ತಿಗಳು ಆ ಹೆಣ್ಮಕ್ಳ ಮೇಲೆ, ದಲಿತ ಹೆಣ್ಮಕ್ಳ ಮೇಲೆ ರೇಪ್ ಮಾಡಿರುವಂತದ್ದು ನಾವೆಲ್ಲರೂ ಸಹ ದೇಶದ ಪ್ರತಿಯೊಬ್ಬ ಪ್ರಜೆಗಳು ಖಂಡಿಸುವಂತದ್ದು. ಇವತ್ತು ರಾಮನ ನಾಡಿನಲ್ಲಿ ಸೀತೆಗೆ ರಕ್ಷಣೆ ಇಲ್ಲ, ನೀವು ಮಂದಿರ ಕಟ್ತೀವಿ ಅಂತೀರಿ ಸ್ವಾಮಿ, ಎಲ್ಲಿ ಸೀತೆಗೆ ರಕ್ಷಣೆ ಎಲ್ಲಿದೆ? ಬಂಧುಗಳೇ, ಇವತ್ತು ನಾವು ಸ್ವಾತಂತ್ರ್ಯ ಪಡೆದಿಷ್ಟು ವರ್ಷಗಳಾಗಿದೆ, ದಲಿತರ ಮೇಲೆ ದೌರ್ಜನ್ಯ ನಿಲ್ತಾ ಇಲ್ಲ, ರೇಪ್ ನಡೀತಿದೆ, ಕೊಲೆ ನಡೀತಿದೆ, ಅತ್ಯಾಚಾರ ನಡೀತಿದೆ, ಬಹಿಷ್ಕಾರಗಳು ನಡೀತಿದೆ. ಎಲ್ಲಿದೆ ಸ್ವಾಮಿ ನಿಮ್ಮ ಆಡಳಿತದಲ್ಲಿ ಇದೇನ ದಲಿತರು ಕೊಡುವಂತ ರಕ್ಷಣೆ? ನೀವು ಮೋದಿ ಅವರನ್ನ ಕೇಳ್ಕೊಳ್ಳೋದಿಷ್ಟನೇ, ನೀವು ಭಾರತದ ಪ್ರಕಾಶತೆ ಅಂತ ಹೇಳ್ತೀರಲ್ಲ, ಭಾರತ ಮಿಂಚೈತೆ ಅಂತ ಹೇಳಿದ್ರೆ ನಿಮ್ಮ ಭಾರತದಲ್ಲಿ ನಮ್ಮ ದಲಿತ ಮಹಿಳೆಯರ ಪರಿಸ್ಥಿತಿ ಏನು?
ನೀವು ಸೂಕ್ತವಾದ ಕಾನೂನನ್ನು ತೆಗೆದುಕೊಳ್ಳಿಲ್ಲ ಅಂತಂದ್ರೆ ಇಡೀ ದೇಶದ ಎಲ್ಲ ದಲಿತ ಹಿಂದುಳಿದ ವರ್ಗದ ಎಲ್ಲ ಜನರು ನಿಮ್ಮ ವಿರುದ್ಧ ಪ್ರತಿಭಟನೆಗಳನ್ನು ಮಾಡಬೇಕಾಗುತ್ತೆ. ಕಾನೂನು ರೀತಿಯಲ್ಲಿ ಕ್ರಮಗಳನ್ನ ಕೈಗೊಂಡು ಈ ನಮ್ಮ ದಲಿತ ಹೆಣ್ಮಗಳಿಗೆ ನ್ಯಾಯ ಕೊಡಬೇಕು ಅಂತ ಹೇಳಿ ಇಡೀ ಭಾರತ ದೇಶದ ಎಲ್ಲ ದಲಿತ ಹಿಂದುಳಿದ ವರ್ಗದವರ ಪರವಾಗಿ ನಮ್ಮ ದಲಿತ ಸಂಘ ಸಮಿತಿಯ ನಮ್ಮ ರಾಘವಣ್ಣವರ ನೇತೃತ್ವದಲ್ಲಿ ನಾವು ಈ ಒಂದು ಹೋರಾಟವನ್ನು ಮಾಡ್ತಾ.